ಕುರಿ ಶೆಡ್ ಮಾತ್ರ.
ಮಾಡೋದು ಅಂತ ಅಂದ್ಬಿಟ್ಟು ನಾವು ಅದನ್ನ ಹಂಗೆ ಉಳಿಸ್ಕೊಂಡಿದ್ವಿ.
ಹಾಂ
ಆಮೇಲೆ ಅದನ್ನ ಹತ್ತು ಮರಿ ಹಾಕಿತ್ತು.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ರಾಘು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಾವು ದೊಡ್ಡಬಳ್ಳಾಪುರದಿಂದ ಲಕ್ಷ್ಮೀ ದೇವಪುರದಲ್ಲಿದ್ದೀರಿ ಸ್ನೇಹಿತರೆ. ಸ್ನೇಹಿತರೆ, ವಿಚಾರ ಏನಪ್ಪಾ ಅಂದರೆ, ನಾವು ಸಾಮಾನ್ಯವಾಗಿ ಕುರಿ ಶೆಡ್ಡು, ಮೇಕೆ ಶೆಡ್ಡು, ಕೋಳಿ ಶೆಡ್ಡು ಎಲ್ಲ ಥರ ನೋಡಿರ್ತೀರಿ. ಆದರೆ ಅಪರೂಪಕ್ಕೆ ಕಾಣಿಸೋ ಶೆಡ್ ಯಾವುದಪ್ಪ ಅಂದರೆ ಹಂದಿ ಶೆಡ್ಡು. ಬನ್ನಿ ನಾವು ಒಂದ್ಕಿತ ಶೆಡ್ಗೋಗೋಣ ಶೆಡ್ಗೋಗೋಣ. ಈ ಹಂದಿ ಶೆಡ್ಡು ಮಾಲೀಕರು ಯಾರಪ್ಪ ಅಂದರೆ ಇವರೇ ಅಣ್ಣವರು. ಅಣ್ಣ ನಮಸ್ತೆ.
ನಮಸ್ತೆ, ಸುನಿಲ್ ಅಂದ್ಬಿಟ್ಟು.
ಅಣ್ಣ ನಿಮ್ಮ ಹೆಸರು? ಸುನೀಲ್ ಅಂತನಾ? ಅಣ್ಣ, ಇವಾಗ ಇವಾಗ ನಾನು ಕುರಿ ಶೆಡ್ಡು, ಕೋಳಿ ಶೆಡ್ಡು ಇವೆಲ್ಲ ಅಪರೂಪವಾಗಿ ನಮ್ಮ ಊರು ಸುತ್ತಮುತ್ತ ಎಲ್ಲ ಕಾಣಿಸ್ತಾ ಇರ್ತವೆ. ಅಂದ್ರೆ ಹಂದಿ ಶೆಡ್ಡು ಅನ್ನೋದು ಸ್ವಲ್ಪ ಅಪರೂಪ. ಯಾರೋ ಅದನ್ನ ಸ್ವಲ್ಪ ಅಸಹ್ಯ ಅನ್ಕೊಂತಾರೆ, ಅದನ್ನ ಸಾಕಕ್ ಯಾರು ಹೋಗಲ್ಲ, ಕೆಲವ್ರು ಮುಟ್ಟಿದ್ರೆ ಸ್ನಾನ ಮಾಡಕ್ ಹೋಗ್ತಾರೆ. ಈ ತರ ಎಲ್ಲ ಇರ್ಬೇಕಾದ್ರೆ ನೀವು ಯಾವ ಧೈರ್ಯದ ಮೇಲೆ ನೀವು ಸ್ಟಾರ್ಟ್ ಮಾಡಿದ್ರಿ? ಇದು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ನೀವು?
ನಾವು ಒಂದು ಫಸ್ಟ್ ಲಾಕ್ಡೌನ್ ಆಗಿತ್ತಲ್ಲ, ಆ ಟೈಮಲ್ಲಿ ಏನು ಕೆಲಸ ಇರಲಿಲ್ಲ.
ಹ್ಮ್
ಈಗ ಆ ಟೈಮಲ್ಲಿ ಆಗ ನಾನು ಮೊದಲು ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೆ, ಬಾಂಬೆ ರೈನ್ ಫ್ಯಾಕ್ಟ್ರಿಗೆ.
ಹಾ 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 ಯಾವ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀರಾ? ಹಾ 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 ಹಾ
ಅಲ್ಲಿ ಅದು ಅದು ನಿಂತೋಗಿತ್ತು.
ಹಾಂ
ಅವಾಗ ಏನು ಕೆಲಸ ಇಲ್ದಿದ್ದಾಗ ಏನಾದ್ರು ಸ್ವಂತ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಏನು ಅಂತ ನಾವು ಸರ್ಚ್ ಮಾಡಿದಾಗ, ಮೊದಲು ಮನೇಲಿ ಮೇಕೆ ಕುರಿ ಎಲ್ಲ ಇತ್ತು.
ಹ್ಞೂ ಹಾಂ ಹಾಂ ಹಾಂ
ಮೇಕೆ ಕುರಿನಲ್ಲೆಲ್ಲ ಅಷ್ಟು ಬಂಡವಾಳ ಕಾಣಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಾವೇನು ಬಂಡವಾಳ ಹಾಕಿ ತಂದಿರ್ತೀವಿ ಮರಿ, ದೊಡ್ಡದಾದ್ಮೇಲೆ ಅದೇ ರೇಟ್ಗೆ ಕೇಳೋರು.
ಹ್ಞೂ ಹೌದೌದು.
ಆವಾಗ ನಮಗೆ ಏನು ಪ್ರಾಫಿಟ್ ಇಲ್ಲ ಅಂತ ಅನ್ನಿಸ್ತಿತ್ತು.
ಹ್ಞೂ
ಆವಾಗ ಐಡಿಯಾ ಬಂದಿದ್ದೆ ಇದು ಹಂದಿ ಫಾರಮ್ದು ಅಂತ ಅಂದ್ಬಿಟ್ಟು.
ಹಂದಿ ಫಾರಂ ಮಾಡಬೇಕು.
ಹೌದು.
ಹಾಂ
ಆಗ ನಾನು ಮಾಡಬೇಕು ಅಂದಾಗ ಮನೇಲೆಲ್ಲ ಬೇಡ ಅಂತ ವಿರೋಧ ಮಾಡಿದ್ರು.
ಹ್ಞೂ
ಬೇಡ, ಅದೆಲ್ಲ ಗಲೀಜು ಸ್ಮೆಲ್ಲು ಆಗಲ್ಲ, ಮಾಮೂಲಿ ನಿನ್ನ ಫ್ಯಾಕ್ಟ್ರಿ ಅದು ಇದು ಅಂತಲೇ ಇರು ಅಂತಂದರು.
ಹ್ಞೂ
ಇಲ್ಲ, ಏನಾದ್ರು ಒಂದು ಸ್ವಂತ ಉದ್ಯೋಗ ಮಾಡಲೇಬೇಕು, ಇವೆಲ್ಲ ನೋಡಿ ಕೊರೋನಾ ಬಂದಾಗ ಇವೆಲ್ಲ ಹೋಯ್ತು, ಎಲ್ಲ ಕೈ ಬಿಡ್ತು, ಯಾವುದು ಇಲ್ಲ ಅಂತಂದ್ಬಿಟ್ಟು ಅವಾಗ ಮನೇಲಿ ಕನ್ವಿನ್ಸ್ ಮಾಡಿ ಒಪ್ಪಿಸಿ ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಇವಾಗ ಸ್ಟಾರ್ಟಿಂಗು ನೀವು ಎಷ್ಟು ಮರಿಯಿಂದ ಸ್ಟಾರ್ಟ್ ಮಾಡಿದ್ರೆ?
ನಾವು ಫಸ್ಟು ನಲ್ವತ್ತೈದು ಮರಿಯಿಂದ ಸ್ಟಾರ್ಟ್ ಮಾಡಿದ್ದು.
ನಲವತ್ತೈದು ಮರಿಯಿಂದ ಸ್ಟಾರ್ಟ್ ಮಾಡಿ ಇವತ್ತಿಗೆ ಎಷ್ಟು ಮರಿ ಅವೆ?
ಹೌದು. ಇವತ್ತು ನಮ್ಮ ಹತ್ರ ಒಂದು ನಾನ್ನೂರು ಚಿಲ್ಲರೆ ಎಬೋ ಇದೆ.
ನಲವತ್ತು ಮರಿಯಿಂದ ನಲವತ್ತೈದು ಮರಿಯಿಂದ ನಾನ್ನೂರು ಮರಿ ಇವಾಗ ತಂದು ಸಾಕೋ ಅಷ್ಟು ನಿಮ್ಗೆ ಪ್ರಾಫಿಟ್ ಐತಿ ಇದರಲ್ಲಿ.
ಹೌದು ಹೌದು.
ಅಣ್ಣ, ನೀವು ಮರಿ ಎಲ್ಲಿಂದ ತತ್ತೀರಣ್ಣ?
ಅಣ್ಣ, ನಾವು ಮೈಸೂರು, ಮಂಡ್ಯ, ಮಳವಳ್ಳಿ ಇಲ್ಲ ಲೋಕಲಲ್ಲಿ.
ಅಂದ್ರೆ ಅಲ್ಲಿ ಫಾರಮ್ ಇರುತ್ತಾ ಅವ್ರದ್ದು?
ಹಾಂ ಹೌದು, ಇರುತ್ತೆ.
ಈ ಬ್ರೀಡ್ಗೆ ಅಂತಾನೆ ಇಟ್ಕೊಂಡಿರ್ತಾರೆ ಅವರು.
ಹೌದೌದು. ಈಗ ಮಂಡ್ಯ, ಮೈಸೂರು ಆ ಕಡೆ ಎಲ್ಲನೂ ಫುಡ್ಗೆ ಪ್ರಾಬ್ಲಮ್ ಇದೆ ಅಲ್ಲಿ.
ಹ್ಮ್ ಹಾಂ ಹಾಂ ಹಾಂ
ಯಥೇಚ್ಛವಾಗಿ ಫುಡ್ ಸಿಗಲ್ಲ ನಮಗೆ ಬೆಂಗಳೂರಲ್ಲಿ ಸಿಕ್ಕದಂಗೆ.
ಹ್ಞೂ ಏನು ಫುಡ್ಡು?
Hotel wastage.
ಹಾಂ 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 ಹಾಂ
ಅವರು ಆಲೆ ಮನೆ ಮಡ್ಡಿ ಮತ್ತು ಹೋಟೆಲ್ ವೇಸ್ಟೇಜು, ಫೀಡು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಅಂದಿಟ್ಕೊಂಡು ಬ್ರೀಡಿಂಗ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಮರಿನ ಮಾರ್ಬಿಡ್ತಾರೆ. ನಾವು ಆ ಕಡೆಯಿಂದ ಮರಿಗಳು ತರ್ತೀವಿ.
ಹೌದಾ?
ಹೌದು.
ಅಲ್ಲಿಂದ ತಂದು ಆಮೇಲೆ ಇಲ್ಲಿ ನೀವು ಶೆಡ್ಡಲ್ಲಿ
ನಾವು ಬಿಟ್ಕೊಂಡು ದೊಡ್ಡದು ಮಾಡಿ ಅದನ್ನ ಮಾರಾಟ ಮಾಡ್ತೀವಿ.
ಅಂದರೆ ಡೈಲಿ ಇದ್ರದ್ದು ಊಟ ಏನು? ಬರೀ ವೇಸ್ಟೇನಾ?
ಮಾಮೂಲಿ ಹೋಟ್ಲ್ ವೇಸ್ಟೇಜ್ ನಾವು ಕೊಡೋದು ಈಗ.
ಯಾವ್ಯಾವ ಹೋಟ್ಲುಗಳು ಇದು ಮಾಡ್ತೀರಾ?
ಹೌದು.
ಎಲ್ಲಿಂದ? ಇಲ್ಲಿಂದನಾ ಇಲ್ಲ ಬೆಂಗಳೂರು ಹೋಟ್ಲುಗಳಿಂದ ತಗೊಂಬರ್ತೀರ?
ನಾವು ಬೆಂಗಳೂರು ಬೆಂಗಳೂರಿಂದ ತರ್ತೀವಿ. ಹೌದು ಹೌದು.
ತಗೊಂಬಂದು ಹಾಕೋದು.
ಹ್ಞೂ
ಅಂದರೆ ಏನು ಮೂರೊತ್ತು ಹಾಕ್ಬೇಕಾ ಇದಕ್ಕೆ?
ನಾವು ಎರಡು ಟೈಮ್ ಕೊಡ್ತೀರಿ ಈಗ, ಸಂಜೆ.
ಬೆಳಗ್ಗೆ, ಸಾಯಂಕಾಲ, ಸಂಜೆ ಅಷ್ಟೇ.
ಹೌದು. ಹ್ಞೂ
ಅಣ್ಣ, ಒಂದು ಮರಿ ಇವಾಗ ನೀವು ತತ್ತೀರ ಅನ್ಕೊಳ್ರಿ, ವರ್ಷ ಎಷ್ಟು ವರ್ಷ ಬೇಕು ಇಲ್ಲ ತಿಂಗಳುಗಳು ಬೇಕಾ?
ಅಣ್ಣ ಏಳು ತಿಂಗಳು ಬೇಕು.
ಏಳು ತಿಂಗಳು ಬೇಕು.
ಹೌದು, ನೂರಿಪ್ಪತ್ತು ಕೆ ಜಿ ಬರುತ್ತೆ ಏಳು ತಿಂಗಳಿಗೆ.
ಏಳು ತಿಂಗಳಿಗೆ ಯಾವ ಥರ? ಏಳು ತಿಂಗಳು ನೂರಿಪ್ಪತ್ತು ಕೆ ಜಿ.
ಹೌದು.
ಇನ್ನೂ ದೊಡ್ಡಗಾಗಿರೋ ಅಷ್ಟು ಅಂದರೆ ಇನ್ನೂ ದಪ್ಪ ಆಗಿ ಇನ್ನೂ ಸೈಜ್ ಆಗಿರೋ ಆ ಥರನೂ ಇದಾವ?
ಹಾಂ ಇದ್ದಾವೆ, ಬಟ್ ಏನಂದರೆ ಸೇಲ್ ಮಾಡೋ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ
ನೂರಿಂದ ನೂರಿಪ್ಪತ್ತು ಕೆ ಜಿ ಇದ್ದರೆ ಆರಾಮಾಗಿ ಸೇಲ್ ಆಗ್ಬಿಡುತ್ತೆ.
ಸೇಲ್ ಆಗುತ್ತೆ.
ಹೌದು
ಅಂದರೆ ಏಳು ತಿಂಗಳಿಗೆ ಎಲ್ಲ ನೀವು ಕಟಿಂಗ್ ಬಂದ್ಬಿಡ್ತವೆ.
ಹೌದು.
ಅಂದರೆ ನೀವು ಡೈರೆಕ್ಟ್ ಹೋಟ್ಲುಗಳಿಗೆ ಕೊಡ್ತೀರಾ ಇಲ್ಲ ಇದು ಕಂಪ್ನಿ ಏನಾನ ಇದೆಯಾ ಅಣ್ಣ ಇದು?
ಇಲ್ಲ ಇಲ್ಲ, ನಾವೇನು ಮಾಡ್ತೀವಿ ಅಂದರೆ ನಮ್ದೆಲ್ಲ ನಾಗಾಲ್ಯಾಂಡ್ಗೆ ಹೋಗ್ಬಿಡುತ್ತೆ. ನಮ್ದೆಲ್ಲ ನೂರ ಇಪ್ಪತ್ತು ಕೆ ಜಿ ಇರುತ್ತಲ್ವಾ, ಈ ಲೋಕಲಲ್ಲಿ ಕಟ್ ಮಾಡಲ್ಲ, ಬಾರ್ ಜಾಸ್ತಿ ಅಂತ ಅಂದ್ಬಿಟ್ಟು.
ಹಾಂ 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 ಹೌದು.
ಈ ಈ ಸೈಜಿಂದ ಆದರೆ ಇಲ್ಲಿ ತೊಗೊಂತಾರೆ, ನಮ್ಗೆ ಈ ಸೈಜಿಂದ ನಾವು ಕೊಡಲ್ಲ.
ಹಾಂ ಹ್ಞೂ
ನಾವೇನಿದ್ರು ನೂರ ಇಪ್ಪತ್ತು ಕೆ ಜಿ ಕೊಡ್ತೀರಿ.
ಹ್ಞೂ
ಅದೆಲ್ಲ ನಾಗಾಲ್ಯಾಂಡು, ಕೇರಳ, ಗೋವಾ ಈ ಕಡೆ ಹೋಗುತ್ತೆ.
ಹ್ಞೂ ಈ ಕಡೆ ಎಲ್ಲ ಹೋಗ್ತೈತೆ, ಗೋವಾ ಕಡೆ ಎಲ್ಲ.
ಹೌದು ಹೌದು
ಅಂದರೆ ನಮ್ಮ ಏನು ಲಕ್ಷ್ಮೀ ದೇವಪುರದಿಂದ ಗೋವಾಗೆಲ್ಲ ಹೋಗ್ತೈತೆ ಬಾಡು.
ಹೌದೌದು.
ಹಾಂ ಹಾಂ. ನೀವು ಮರಿಗಳು ಎಷ್ಟು ಕೆ ಜಿಯಿಂದ ತರಿಸೋದು ನೀವು ಮರಿಗಳು?
ಅಣ್ಣ ಮೊದಲೆಲ್ಲ ನಾನು ಇಪ್ಪತ್ತು ಕೆ ಜಿ ಮರಿ ಕೊಡ್ತಾ ಇದ್ರು.
ಅವಾಗ ಅವಾಗ ಕೊಡ್ಬೇಕಾದ್ರೇ ಇಪ್ಪತ್ತು ಕೆ ಜಿ ಇರೋದು.
ಇಪ್ಪತ್ತು ಕೆ ಜಿ ಮರಿ ಇರ್ತಿತ್ತು, ಮೂರು ತಿಂಗಳಿಗೆ ಒಂದು ಇಪ್ಪತ್ತು ಕೆ ಜಿ ಬಂದಿರೋದು.
ಹಾಂ,
ಅವಾಗೆಲ್ಲ ಐದು ಸಾವಿರ ರೂಪಾಯಿ ರೇಟ್ ಇತ್ತು ಮರಿಗೆ.
ಏನು ಒಂದು ಮರಿಗೆ?
ಹೌದು.
ಹಾಂ
ಈಗೆಲ್ಲ ನಾನು ರೇಟ್ಗಳು ಜಾಸ್ತಿ ಆಗೋಗಿದೆ.
ಹಾಂ.
ಈಗ ಒಂದು ಮರಿ ಬಂದು ಏಳು ಸಾವಿರದಿಂದ ಎಂಟು ಸಾವಿರದವರೆಗೂ ಇದೆ.
ಅಂದರೆ ಇವಾಗ ನೀವು ಇಪ್ಪತ್ತು ಕೆ ಜಿ ತತ್ತೀರಾ ಇಲ್ಲ ಮರಿಗಳು ಚಿಕ್ಕ ಚಿಕ್ಕ ಮರಿಗಳು ತತ್ತೀರಾ?
ಈಗ ಏನ್ ಮಾಡ್ತಾರೆ ಅಂತಂದ್ರೆ ಹದಿನೈದರಿಂದ ಹದಿನಾರು ಕೆ ಜಿಗೆ ಮರಿ ಕೊಟ್ಬಿಡ್ತಾರೆ ಕೊಟ್ಬಿಡ್ತಾರೆ ಯಾಕಂದ್ರೆ ರೇಟ್ ಇದೆಯಲ್ಲ, ಹಂಗಾಗಿ ಬೇಗ ಮರಿ ಕೊಟ್ಬಿಡ್ತಾರೆ.
ಇವಾಗ ಕೊಟ್ಬಿಡ್ತಾವ್ರೆ. ಹಾಂ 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 ಹೌದು ಹೌದು ಹೌದು. ಹಾಂ,
ನಾವು ತಂದು ಅದನ್ನ ಕೇರ್ಫುಲ್ ಆಗಿ ನೋಡ್ಕೊಂಡು ಡೆವಲಪ್ ಮಾಡೋದು.
ಮಾಡೋದು. ಅಂದರೆ ಇವಾಗ ಇದಕ್ಕೆ ನೀರಿನ ವ್ಯವಸ್ಥೆ ಹೆಂಗಣ್ಣ ಇದು?
ನೀರಿನ ವ್ಯವಸ್ಥೆ ಇಲ್ಲಿ ಬನ್ನಿ, ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಕುಡಿತಾ ಇದ್ದಾವೆ ಈಗ ಅವು.
ಹ್ಞೂ ಹ್ಞೂ ಓ, ಅಲ್ಲಿ ನೀರು ಕುಡಿತಾವ?
ಅಲ್ಲಿ ನಿಪ್ಪಲ್ ಹಾಕಿರ್ತೀವಿ ನಾವು, ಪ್ರತಿಯೊಂದು ಗೂಡ್ಗೂ ಒಂದೊಂದ್ ಕಡೆ ನಿಪ್ಪಲ್ ಹಾಕಿರ್ತೀವಿ, ಅದು ನೀರು ಕುಡಿತಾ ಇರುತ್ತೆ.
ಹಾಂ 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 ಹಾಂ
ಈ ಕೆಲವರು ತೊಟ್ಟಿ ಮಾಡಿ ಇಡ್ತಾರೆ. ತೊಟ್ಟಿ ಮಾಡಿ ಇಟ್ಟರೆ ಏನಾಗುತ್ತೆ ಅಂದ್ರೆ ಅದ್ರಲ್ಲಿ ಬೇಗ ಗಲೀಜು ಮಾಡ್ಕೊಂತವೆ.
ಹಾಂ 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 ಗಲೀಜಾಗೋತೈತೆ. ಹ್ಞೂ ಹೌದು ಹೌದು ಹೌದು.
ಅದರಲ್ಲೇ ಕಸ ಹಾಕೋದು, ಯೂರಿನ್ ಪಾಸ್ ಮಾಡೋದು ಎಲ್ಲ ಮಾಡಿ ಗಲೀಜಾಗುತ್ತೆ.
ಹಾಂ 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 ಹಂಗೆ ಬ ಹಾಂ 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 ಒಂದೊಂದೇ ಹೋಗಿ ಕುಡ್ಕೊಂತವೆ.
ಮತ್ತೆ ಸಾಕಷ್ಟು ನೀರು ಸಿಗಲ್ಲ ಅವಕ್ಕೆ. ಅದಾದ್ರೆ ಫ್ರೆಶ್ ವಾಟ್ರು twenty four hours ಇರುತ್ತೆ, ಆರಾಮಾಗಿ ಕುಡ್ಕೊಂತವೆ. ಹೌದು
ನೀವು ಎಷ್ಟು ಕೆ ಜಿಗೆ ಮಾರೋದು ಇದು?
ಅಣ್ಣ, ನಾವು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೆ ಜಿ.
ಹ್ಞೂ, ಅಂದರೆ ಎಷ್ಟು, ಏಳು ತಿಂಗಳು ಬೇಕಾ?
ಹಾ ಹೌದು.
ಏಳು ತಿಂಗಳು ಸಾಕಬೇಕು ನೂರಿಪ್ಪತ್ತು ಕೆ ಜಿಗೆ.
ಹ್ಮ್
ಅಣ್ಣ, ಇವಾಗ ಮರಿಗಳು ತತ್ತಿರಲ್ಲ, ವ್ಯಾಕ್ಸಿನ್ ಅವರೇ ಹಾಕ್ಸಿ ಕಳ್ಸಿರ್ತಾರೆ ಇಲ್ಲ ನೀವು ಬಂದ ಮೇಲೆ ವ್ಯಾಕ್ಸಿನ್ ವ್ಯಾಕ್ಸಿನ್ ಮಾಡಿಸ್ಬೇಕಾ ನೀವು?
ಹೌದು. ಕೆಲವು ಫಾರಮ್ ಅವ್ರು ಮಾಡಿರ್ತಾರೆ, ಕೆಲವು ಫಾರಮ್ ಅವ್ರು ಮಾಡಿರಲ್ಲ. ನಾವು ತಂದ್ಮೇಲೆ ನಮ್ಮ ಸೇಫ್ಟಿಗೆ ನಾವು ಮಾಡ್ಕೊತೀವಿ.
ಮಾಡಿರಲ್ಲ. ಹಾಂ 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 ನೀವೇ ಮಾಡ್ಕೊಂತೀರ ವ್ಯಾಕ್ಸಿನ್.
ನಾವು ಮಾಡ್ಕೊತೀವಿ. ಹೆಬ್ಬಾಳದಲ್ಲಿ ಸಿಗುತ್ತೆ ಅದು ವ್ಯಾಕ್ಸಿನ್ನು, ಅಲ್ಲಿಂದ ತಗೊಂಬಂದು
ಅಂದರೆ ಇವಾಗ ನೀವು ಇವಾಗ ನನ್ನೂರು ನನ್ನೂರು ಮರಿ ಸಾಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನನ್ನೂರು ಮರಿಯಲ್ಲಿ ನಿಮ್ಗೆ ಎಷ್ಟು ಉಳಿತವೆ? ಇವಾಗ ಕೋಳಿಗಳಲ್ಲಿ ಅಂದರೆ ಕೋಳಿ ಫಾರಮ್ಗೆ ಹೋಗ್ತೀವಿ, ಇಷ್ಟು ಉಳಿತವೆ ಇಷ್ಟಿಲ್ಲ ಅಂತ ಅವ್ರಿಗೊಂದು ತಲೆಯಲ್ಲಿ ಇರ್ತೈತೆ.
ಅಣ್ಣ ನಾವು ನೋಡ್ಕೊ
ಅಂದರೆ ಈ ಈ ನನ್ನೂರು ಮರಿಯಲ್ಲಿ ಎಷ್ಟಿರ್ತವೆ ಇಲ್ಲಿ?
ಅಣ್ಣ ನಾವು ನೋಡ್ಕೊಳೋದ್ರ ಮೇಲೆ ಡಿಪೆಂಡು. ನಾವು ಕೇರಾಗಿ ನೋಡ್ಕೊಬೇಕು.
ಹಾಂ,
ತಂದಾಗ ಸ್ಟಾರ್ಟಿಂಗು ಹೋಗಲ್ಲ.
ಕೇರಾಗಿ ನೋಡಿಕೊಂಡ್ರೆ ಒಂದು ಹೋಗಲ್ಲ, ಆರಾಮಾಗಿ ನೀವು ಏಳು ತಿಂಗ್ಳಿಗೆ ಮಾರ್ಕೊಬೋದು.
ಹೌದು. ಹ್ಞೂ
ಎಷ್ಟು ಎಷ್ಟು ಎಷ್ಟು? ನೂರ ಇಪ್ಪತ್ತು ಕೆ ಜಿ ಅಲ್ಲ,
ಹಾಂ, ನೂರಿಪ್ಪತ್ತು ನೂರ ಮೂವತ್ತು.
ನೂರ ಮೂವತ್ತು ಕೆ ಜಿಗೆ ನೀವು ಮಾರೋದು.
ಹೌದು, ಈಗ ಇದೆಲ್ಲನೂ ಬಂದಿದೆ. ಇನ್ನು ಒಂದು ತಿಂಗಳಲ್ಲಿ ಇದನ್ನೆಲ್ಲ ತೆಗಿತೀವಿ,
ಹಾಂ, ಇವಾಗೆಲ್ಲ ಇದು ಕಟಿಂಗ್ ಹೋಗ್ಬಿಡ್ತಾವಾ?
ಹೋಗ್ಬಿಡುತ್ತೆ ಇದು. ಇನ್ನು ಒಂದು ತಿಂಗಳು ಇಟ್ಕೊತೀವಿ, ಆಮೇಲೆ ಕೊಟ್ಬಿಡ್ತೀವಿ.
ಹಾಂ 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 ಹಾಂ. ಒಂದು ಟ್ರಿಪ್ಗೆ ಎಷ್ಟು ಮರಿಗಳನ್ನ, ಅಂದರೆ ಹಂದಿ ಮರಿಗಳನ್ನ ಕಳಿಸ್ತೀರಾ ನೀವು? ಅಂದರೆ ಇವಾಗ ನೀವು ಹೇಳಿದ್ರಲ್ಲ ಏಳು ತಿಂಗಳು ಒಂದು ನೂರಿಪ್ಪತ್ತು ಕೆ ಜಿ ಆಗಬೇಕು ಅಂತ, ನೂರಿಪ್ಪತ್ತು ಕೆ ಜಿ ಆದಮೇಲೆ ಒಂದು ಟ್ರಿಪ್ಗೆ ಎಷ್ಟು ಮರಿನ ಕಳಿಸ್ಬೇಕಾಗುತ್ತೆ ನೀವು?
ಅಣ್ಣ ನಾವು ಅಣ್ಣ ನಮ್ಮ ಹತ್ರ ಬ್ಯಾಚ್ ವೈಸ್ ಇರುತ್ತೆ. ಈಗ ಇದು ಈ ನೆಕ್ಸ್ಟ್ ಮಂತ್ ಎತ್ತಿದ್ರೆ ಅದ್ರ ನೆಕ್ಸ್ಟ್ ಟೂ ಮಂತ್ಸ್ಗೆ ಇದನ್ನ ಎತ್ತುತ್ತೀವಿ.
ಹಾಂ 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 ಹಾಂ
ಆ ಥರ ಬ್ಯಾಚ್ ವೈಸ್ ಮಾಡ್ಕೊಂಡು ನಾವು ಮಾಡಿರೋದು.
ಹಾಂ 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 ಹ್ಞೂ
ನಮ್ಮ ಹತ್ರ ಒಂದ್ಸಲ ಎತ್ತುವಾಗ ಒಂದು ಗೂಡಲ್ಲಿ ಎಷ್ಟಿರುತ್ತೋ ಅಷ್ಟು ತೆಗೆದ್ಬಿಡ್ತೀವಿ.
ಅಷ್ಟು ಪೂರ್ತಿ ಒಂದೇ ಕಿತ?
ಹಾಂ ಹೌದು, ಒಂದೊಂದು ಗೂಡಲ್ಲಿ ಐವತ್ತಿರುತ್ತೆ, ಅರವತ್ತಿರುತ್ತೆ, ಎಪ್ಪತ್ತು ಹಾಕಿರ್ತೀವಿ.
ಒಂದೊಂದು ಕಿತ ನೂರು, ಇವಾಗ ನೂರ ಮೂವತ್ತು ಕೆ ಜಿ ಆಯಿತು ಒಂದೊಂದು ಮರಿ.
ಹಾಂ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಅವೆಲ್ಲ ನಿಮಗೇನು ಇದೇನಿಲ್ಲ, ಏನು ತೊಂದರೆ ಇಲ್ಲ.
ಒಂದೊಂದು ಬೆಳೆದಿರ್ತವೆ, ಒಂದೊಂದು ಬೆಳೆದಿರಲ್ಲ.
ಹಾಂ, ಎಲ್ಲ ತೊಗೊಂಬಿಡ್ತಾರೆ ಒಂದೇ ಕಿತ.
ಅವ್ರೇನಿಲ್ಲ, ಎಲ್ಲ ತೊಗೊಂತಾರೆ ಅವರು. ಹೌದು, ಒಟ್ಟು ಲೆಕ್ಕ.
ಹ್ಞೂ, ಟೋಟಲ್ ನಾನ್ನೂರು ಮರಿ ಅವು ನಿಮ್ಮ ಹತ್ರ.
ಹೌದು
ಅಣ್ಣ, ಇವು ಮರಿಗಳು ಇವೇನಾ ಮರಿಗಳು?
ಹೌದು.
ನೀವು ಬ್ರೀಡಿಂಗ್ ಮಾಡಲ್ಲ ಅಂದರೆ ನೀವು ನೋಡಿದ್ರೆ ಇಲ್ಲಿ ಮರಿಗಳು.
ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಕ್ರಾಸ್ ಆಗಿ ಪ್ರೆಗ್ನೆಂಟ್ ಆಗಿತ್ತು.
ಹಾಂ ಹಾಂ ಹಾಂ
ಅಂದ್ರೆ ನಾವು ಬೀಜ ತೆಗಿತೀವಲ್ಲ, ಅದು ತೆಗೆಯೋದಕ್ಕೂ ಮುಂಚೆನೇನೆ. ಹಂಗಾಗಿ ನಾವು ಇನ್ನೇನಕ್ಕೆ ಅದನ್ನ ಇದು ಮಾಡೋದು ಅಂತ ಅಂದ್ಬಿಟ್ಟು ನಾವು ಅದನ್ನ ಹಂಗೆ ಉಳಿಸ್ಕೊಂಡಿದ್ವಿ.
ಹಾಂ
ಆಮೇಲೆ ಅದನ್ನ ಹತ್ತು ಮರಿ ಹಾಕಿತ್ತು.
ಹಾಂ.
ಹತ್ತು ಮರಿನಲ್ಲಿ ಎರಡು ಮರಿ ಹೋಗಿ ಎಂಟು ಮರಿ ಉಳಿದಿದೆ.
ಇವಾಗ ಎಂಟು ಮರಿ ಅವೆ.
ಹೌದು
ಹತ್ತು ಮರಿ ಹಾಕ್ಬಿಟ್ಟಿತ್ತದು.
ಹೌದು, ಹತ್ತು ಮರಿ ಹಾಕಿತ್ತು.
ಅದ್ರ ಅಮ್ಮ ಎಲ್ಲೈತೆ?
ಅದ್ರಮ್ಮ ಆ ಕಡೆ ಬಿಟ್ಟಿದ್ದೀವಿ. ಹಾಂ, ಸಪ್ರೇಟ್ ಮಾಡಿದ್ದೀವಿ ಈಗ.
ಅಲ್ಲೈತಾ? ಬರ್ರಿ, ಅದನ್ನ ನೋಡ್ಕೊಂಬರಂ ಬರ್ರಿ.
ಹಾಂ ಸರಿ. ಅಲ್ಲಲ್ಲ, ಇಲ್ಲಿ ಇಲ್ಲಿ ಕೂತಿದೆಯಲ್ಲ ಇದು, ಹಾಂ ಇದು ಬಿಳೆದು.
ಎಲ್ಲೇ ಇದು? ಹಾಂ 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 ಹಾಂ, ಇದು ಅದ್ರ.
ಹಾಂ, ಅದು ತಾಯಿಯಿಂದ ಸಪ್ರೇಟ್ ಮಾಡಿ ಈ ಕಡೆ ಹಾಕಿದ್ದೀವಿ.
ಹಾಂ, ಅದ್ರ ಇದು ಗಂಡ
ಅದಿಲ್ಲ, ನಮ್ಮ ಹತ್ರ ಇಲ್ಲ ಅದೀಗ.
ಅದು ಕಟಿಂಗ್ ಹೋಗ್ಬಿಟ್ಟೈತೆ ಆಲ್ರೆಡಿ.
ಹಾಂ ಹೋಗಿದೆ. ಹೌದು
ಅದು ಯಾರು ತಿಂದ್ಬಿಟ್ಟಿತ್ತೋ ಅದನ್ನ ಇವಾಗ.
ಹೌದು.
ಹಾಂ ಅಣ್ಣ, ಅದೇನಣ್ಣ ಅಷ್ಟಪ್ಪ ಆಯ್ತಾ?
ಅದು ಲಾಸ್ಟ್ ಟೈಮು ಅದು ಸ್ವಲ್ಪ ಇಂಜುರಿ ಆಗಿತ್ತು.
ಹಾಂ ಹಾಂ ಹಾಂ
ಅದು ಅವ್ರು ಲೋಡ್ಗೆ ಹಾಕಿರ್ಲಿಲ್ಲ. ಲೋಡಲ್ಲಿ ಹಾಕಿದ್ರೆ ಡೆತ್ ಆಗ್ಬಿಡುತ್ತೆ, ಅವ್ರು ಲಾಸ್ ಆಗುತ್ತೆ ಅಂದ್ಬಿಟ್ಟು ಅವ್ರು ಹಾಕಿರ್ಲಿಲ್ಲ.
ಹಾಂ ಹಾಂ, ಹೌದು ಹೌದು ಹೌದು.
ಅದು ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಿದ್ದೀವಿ. ಆ ಸೈಜ್ ದೊಡ್ಡದಾಗಿದೆ. ಇವಾಗ ನೆಕ್ಸ್ಟ್ ಲೋಡಲ್ಲಿ ಹೋಗುತ್ತೆ ಈಗ ಅದು.
ಹೋಗುತ್ತಾ ಇವಾಗೆಲ್ಲ ಸರೋಯ್ತದೆ.
ಹಾಂ ಹೋಗುತ್ತೆ, ಹೌದೇನು ತೊಂದರೆ ಇಲ್ಲ.
ಎಷ್ಟು ಕೆ ಜಿ ಇರ್ಬೋದು ಅಣ್ಣ ಅದು?
ಅದು ಒಂದು ನೂರ ಅರವತ್ತರಿಂದ ನೂರ ಎಂಬತ್ತು ಕೆ ಜಿ ಬರುತ್ತೆ ಅದು.
ಅಯ್ಯಯ್ಯಪ್ಪ, ಏನು ಓಡಾಡ ಎದ್ದೊಳ್ತಿತ್ತಾ?
ಹಾಂ, ಎದ್ದು ಓಡಾಡುತ್ತೆ,
ಏನು ಸುಮ್ಮನೆ ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು, ಇದೇ ಕೆಲಸ ಅದರ್ದಂಗೆ.
ಮಲ್ಗೋದು ಅಷ್ಟೇ ಕೆಲಸ. ಹಾಂ ಹೌದು.
ನೀವು ಹೊರ ರಾಜ್ಯಕ್ಕೆ ಮಾತ್ರನೇ ಕೊಡ್ತೀರಾ, ಇಲ್ಲ ನಮ್ಮ ಲೋಕಲ್ ದೊಡ್ಡಬಳ್ಳಾಪುರದವ್ರು ಬಂದ್ರೂ ಕೊಡ್ತೀರಾ ನೀವು ಒಂದಿನ?
ಅಣ್ಣ, ಲೋಕಲ್ ಅವ್ರು ಬಂದು ಒಂದು ಎರಡು ಕೇಳ್ತಾರೆ, ಒಂದು ಎರಡು ನಾವು ಕೊಡಲ್ಲ.
ಹ್ಞೂ,
ನಮ್ದೇನಿರೋ ಆ ಗೂಡಲ್ಲಿ ಏನು ಈಗ ಒಂದು ಬ್ಯಾಚ್ ಏನು ಹಾಕಿರ್ತೀವೋ ಆ ಬ್ಯಾಚ್ ಒಂದೇ ಸಲ ನಾವು ಖಾಲಿ ಮಾಡಬೇಕು.
ಲಾಟ್ ಲಾ ಒಂದು ಲಾಟ್ ಒಂದು ಬ್ಯಾಚು ಕೊಟ್ಬಿಡ್ಬೇಕು. ಹಾಂ, ಒಂದು ಎರಡು ಕೊಡಲ್ಲ.
ಹೌದು, ಆ ಥರ ಕೊಡಲ್ಲ. ಅಕಸ್ಮಾತ್ ಲೋಕಲ್ ಅವರೇ ಬಂದು ಅದೇ ರೇಟಿಗೆ ತೊಗೊತೀವಿ ಅಂದ್ರೆ ನಾವು ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಅದೇ ರೇಟು ಕೊಟ್ಟರೆ ನೀವು ಕೊಡ್ತೀರಾ?
ಹೌದು, ಇನ್ನೊಂದು ಏನಂದ್ರೆ ಬ್ಯಾಚ್ ಬ್ಯಾಚ್ ಕೊಡಲ್ಲ.
ಒಂದು ಎರಡು ಕೊಡ್ತೀರಾ ಇಲ್ಲ ಬ್ಯಾಚೇನ ಅವ್ರಿಗೂ? ಅವರು ಒಂದು ಎರಡು ಕೊಡಲ್ಲ.
ಇನ್ನೊಂದು ಏನಾಗುತ್ತೆ ಅಂತಂದರೆ ಈ ಲೋಕಲ್ ಅವ್ರಿಗೆ ತೂಕ ಕಮ್ಮಿ ಕೇಳ್ತಾರೆ, ಬಾರ್ ಬಂದರೆ ನಮ್ಗೆ ಸೇಲ್ ಆಗಲ್ಲ ಅಂತ ಅಂದ್ಬಿಟ್ಟು.
ಹಾಂ ಹಾಂ, ಹೌದೌದೌದು ಹೌದೌದೌದು.
ಈ ನಾಗಾಲ್ಯಾಂಡು ಆ ಕಡೆ ಎಲ್ಲನೂ ಹೆವಿ ಬಾರ್ ಇರೋದನ್ನೇ ಅವರು ಲೈಕ್ ಮಾಡ್ತಾರೆ.
ಹಂಗಾಗಿ ಆ ಕಡೆಯವರೇ ಜಾಸ್ತಿ ತೊಗೊಳೋದು.
ಅಣ್ಣ, ಇದು ಇವಾಗ ಒಂದು ಕೆ ಜಿ ಇವಾಗ ನಮ್ಮದು ಅಂದರೆ ನಮ್ಮ ಲೋಕಲಲ್ಲಿ ಕೆ ಜಿ ಒಂದು ಎಷ್ಟು ಹೊಡ್ತಾಯ್ತಣ್ಣ ಒಂದು ಕೆ ಜಿ?
ಅಣ್ಣ, ಅಂಗಡಿಯವರು ಕಟಿಂಗ್ ಮಾಡಿ ಮಾರೋದು ಮುನ್ನೂರ ಎಂಬತ್ತು ರೂಪಾಯಿಂದ ನಾನ್ನೂರು ರೂಪಾಯಿವರೆಗೂ ಮಾರ್ತಾರೆ.
ಹಾಂ,
ರೈತರು ಕೊಡೋದು ಕಡಿಮೆ ಅವರು.
ಎಷ್ಟು ಕೊಡ್ತಾರೆ
ಈಗ ಒನ್ ಏಯ್ಟಿ ಒನ್ ಏಯ್ಟಿಯಿಂದ ಒನ್ ಏಯ್ಟಿ ಫೈವ್ವರೆಗೂ ಓಡ್ತಾ ಇದೆ ಈಗ.
ಅಂದರೆ ಇವಾಗ ನೂರ ಎಂಬತ್ತೈದು ರೂಪಾಯಿ ನಿಮಗೆ.
ಹೌದು,
ಇನ್ನು ಅವ್ರು ಕಟಿಂಗ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಸುಟ್ಟಿ ಎಲ್ಲ ಕೊಡೋ ಅಷ್ಟರಲ್ಲಿ ಅವರು ನೂ ಎಷ್ಟು ಮುನ್ನೂರ ಮುನ್ನೂರ ಎಂಬತ್ತು ರೂಪಾಯಿ.
ಮುನ್ನೂರ ಎಂಬತ್ತರಿಂದ ನಾನ್ನೂರು ರೂಪಾಯಿವರೆಗೂ ಮಾರ್ತಾರೆ. ಹೌದು
ಯಾವ ರೈತರಿಗೆ ಯಾರು ಯಾವತ್ತೂ ಅವ್ರಿಗೆ ಸರಿಯಾದ ರೀತಿಯಲ್ಲಿ ದುಡ್ಡು ಸೇರೇ ಇಲ್ಲ ಬಿಡ್ರಿ, ಅರ್ಥ ಆಯ್ತಾ?
ಹೌದು, ಸೇರೇ ಇಲ್ಲ. ಏನಂದರೆ ಸೆಂಟ್ರಲ್ಲಿರೋ ದಳ್ಳಾಳಿಗಳಿಗೆ, ಮೀಡಿಯೇಟ್ರುಗಳಿಗೆ ಅವ್ರಿಗೇನೇ ಹೆಚ್ಚಿನ ಲಾಭ.
ಹಾಂ, ಅವ್ರಿಗೆ ಹೋಗ್ಬಿಡ್ತೈತೆ ಅದು. ಹ್ಞೂ, ನಾವು ಅವ್ರನ್ನೇನು ಅನ್ನೋಕ್ಕಾಗಲ್ಲ, ಅವ್ರನ್ನ ಬಿಟ್ಟು ನಾವು ಮಾಡೋಕ್ಕೂ ಆಗಲ್ಲ, ತಿರುಗಿ ಬಿಡೋಕ್ಕೂ ಅವ್ರು ನಮ್ಮನ್ನು ಮುಂದಕ್ಕೂ ಬಿಡಲ್ಲಲ್ಲ ರೈತರನ್ನ.
ಹೌದು, ನಾವು ಆಗಲ್ಲ. ಹೌದು,
ಹಾಂ, ಅದೊಂದು ವಿಚಾರ. ಆಮೇಲೆ ಇನ್ನೊಂದು ವಿಚಾರ ಅಣ್ಣ, ಇವಾಗ ಯಾರನ್ನ ನಿಮ್ಮ ಹತ್ರ ಹಣ ಇಲ್ಲ ನನಗೆ ಹಂದಿ ಸಾಕಬೇಕು, ಒಂದು ಗೂಡು ನಾನು ಮಾಡ್ಕೊಬೇಕು ಅನ್ನೋದೇನಾನ ಇತ್ತು ಅಂದರೆ ಬಂದರೆ ನೀವು ಕೆಲಸ ಕಲಿಸ್ತೀರಾ? ಯಾರನ್ನ ಕಲಿಸ್ಕೊಡ್ತೀರಾ?
ಹಾಂ ಹೌದು, ಕಲಿಸ್ಕೊಡ್ತೀವಿ, ಗೈಡ್ಲೈನ್ಸ್ ಕೊಡ್ತೀವಿ.
ಅಣ್ಣ, ಇವಾಗ ನೀವು ಇಷ್ಟು ಹಂದಿಗಳು ಏನೋ ಒಂದು ನಲವತ್ತೈದರಿಂದ ಸ್ಟಾರ್ಟ್ ಮಾಡಿ ನಾನ್ನೂರು ಹಂದಿ ಸಾಕೋ ಮಟ್ಟಕ್ಕೆ ಬಂದಿದ್ದೀರಾ ಅಂದರೆ ನೀವು ಹೇಳೋದ್ರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಇದರಲ್ಲಿ ಪ್ರಾಫಿಟ್ ಐತೋ ಇಲ್ಲೋ ಅಂತ. ಬಟ್ ವಿಚಾರ ಏನಪ್ಪ ಅಂದರೆ, ಇದರಿಂದ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು ಇಲ್ಲ ನೀವಾಗಿರ್ಬೋದು ನೆಮ್ಮದಿ ನೆಮ್ಮದಿಯಿಂದ ಇದ್ದೀರಾ?
ಹೌದು, ಹ್ಞೂ
ಹಾಂ, ಆರಾಮ್ ಮೂರೊತ್ತು ಊಟ ಮಾಡ್ಕೊಂಡು ಕಣ್ಣಿಗೆ ಏನು ಬೇಕೋ ನೋಡಿದ್ದು ತಿನ್ಕೊಂಡು ತಗೊಂಡು ನೆಮ್ಮದಿಯಾಗಿ ಖುಷಿಯಾಗಿದ್ದೀರಾ?
ಹೌದಣ್ಣ.
ನಿಮಗೆ ಮದುವೆ ಆಗಿದೆಯಾ?
ಇನ್ನೂ ಇಲ್ಲ, ಮದುವೆ ಇನ್ನೂ ಇಲ್ಲ.
ಇನ್ನೂ ಇಲ್ಲ, ಮಾಡ್ಕೊಬೇಕು ನೀವು ಪಟಾಪಟ ಅಂತ.
ನೋಡ್ತಾ ಇದ್ದಾರೆ ಹುಡುಗಿ ಮಾಡ್ತಾರೆ
ಅಣ್ಣ, ಇವಾಗ ನೀವೇನೆ ಈ ಮರಿಗಳು ಮಾಡಿ ಮಾರಾಟ ಮಾಡ್ಬೋದಲ್ಲ?
ಅಣ್ಣ, ಮಾಡ್ಬೋದು. ಬಟ್ ಏನಂದರೆ ಕೆಲಸ ಜಾಸ್ತಿ ತೊಗೊಳುತ್ತೆ.
ಹಾಂ ಹಾಂ
ತಿರ್ಗಿ ಆಮೇಲೆ ಅದೇನಂದರೆ ಮರಿ ಹಾಕುತ್ತಲ್ಲ, ಮರಿ ಹಾಕಿದಾಗ ಒಂದು ತ್ರೀ ಡೇಸು ಕೇರ್ಫುಲ್ಲಾಗಿ ನೋಡ್ಕೊಬೇಕು ಮರಿನ.
ಹ್ಞೂ ಹ್ಞೂ
ತಾಯಿ ಮಲಗಬೇಕಾದ್ರೆ ಮರಿ ಕೆಳಗಡೆ ಸಿಕ್ಕಾಕೊಂಡು ಸತ್ತೋಗ್ಬಿಡ್ತವೆ, ಆವಾಗ ಲಾಸು ಅದೊಂದು.
ಹೌದು ಹೌದು ಹೌದು
ಮತ್ತು ನಮಗೆ ಲೇಬರ್ ಸಮಸ್ಯೆ, ಒಂದೊಂದ್ಸಲಿ ಇರ್ತಾರೆ, ಒಂದೊಂದ್ಸಲಿ ಎಲ್ಲ ಒಂದೇ ಸಲ ಊರಿಗೆ ಹೋಗ್ತಾರೆ.
ಹ್ಞೂ ಹೌದು
ಆ ಟೈಮಲ್ಲಿ ನಾವು ಮತ್ತೆ ಮೇವಿಗೂ ಹೋಗಬೇಕು, ಈ ಕಡೆ ಇದು ನೋಡಬೇಕು, ಈ ಫಾರಮ್ ಕೆಲಸನೂ ಮಾಡಬೇಕು ಅಂದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ.
ಹ್ಞೂ ಇವಾಗ ಅದು ಅಂದರೆ ನೀವು ಇರಲ್ಲ, ಯಾಮಾರಿ ಅವು ಮರಿಗಳು ಮಾಡ್ಕೊಂಬಿಟ್ರೆ?
ಅಂದರೆ ನಾವು ಬಂದಾಗ ಎಲ್ಲವಕ್ಕೂ ಬೀಜ ತೆಗಿತೀವಿ.
ಹಾಂ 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 ಹಾಂ
ಬಂದು ಒಂದು ತಿಂಗಳು ನಾವು ಇಲ್ಲಿನ ಫುಡ್ಗೆ ಅಡ್ಜಸ್ಟ್ ಆಗಲಿ, ನೀರಿಗೆ, ಫುಡ್ಗೆ, ವೆದರ್ಗೆ ಅಂತ ಅಂದ್ಬಿಟ್ಟು ಬಿಟ್ಕೊಂಡಿರ್ತೀವಿ.
ಹಾಂ ಹ್ಞೂ
ಆ ಟೈಮಲ್ಲಿ ಈ ಥರ ಸಣ್ಣ ಮರಿಗಳು ಇರ್ತವೆ. ಈ ಸಣ್ಣ ಮರಿಗಳು ಕ್ರಾಸ್ ಆದರೂ ಏನು ತೊಂದರೆ ಇಲ್ಲ, ಅವು ಗರ್ಭ ಆಗಲ್ಲ.
ಹ್ಞೂ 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 ಹಾಂ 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 ಹ್ಞೂ
ಹಂಗೂ ಏನಾದರೂ ಆಯಿತು ಅಂತಂದರೆ ನಾವು ಮೂರು ತಿಂಗಳು ಒಂದ್ಸತಿ ಡಿವರ್ಮಿನ್ ಮಾಡ್ತಾ ಇರ್ತೀವಿ. ಆ ಡಿವರ್ಮಿನ್ ಮಾಡಿದಾಗ ಅವು ಹೋಗ್ಬಿಡ್ತದೆ ಅದು.
ಹ್ಞೂ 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 ಹಾಂ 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 ಹಾಂ
ಹಂಗಾಗಿ ಅವು ಕ್ರಾಸ್ ನಿಲ್ಲಲ್ಲ ಅದು.
ಅಂದರೆ ಅವೇನೇ ಕ್ರಾಸ್ ಮಾಡ್ಕೊಂಡ್ರು ನೀವು ತಡಿಯೋಕೆ ನೀವು ರೆಡಿ ಇರ್ತೀರ.
ಹಾಂ ಹೌದು,
ಹಾಂ, ಮರಿಗಳು ಮಾಡಿಸಲ್ಲ, ಮಾಡಿದ್ರೆ ನೋಡಿ ಅಲ್ಲೊಂದು ಐತಲ್ಲ ದಪ್ಪಗೆ, ತಿನ್ನು ಮಲಗು ತಿನ್ನು ಮಲಗು, ಇದೇ ಕೆಲಸ ಮಾಡಬೇಕಾಗ್ತದೆ.
ಹ್ಞೂ ಹೌದೌದು, ಹಾಂ ಆ ಥರ ಆಗುತ್ತೆ. ಹೌದು,
ಅಣ್ಣ, ಇವಾಗ ನೀವು ಹಂದಿ ಸಾಕು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಒಂದು ಸಿಕ್ಸ್ ಇಯರ್ಸ್ ಆಯಿತು.
ಆರು ವರ್ಷದಿಂದ ಸಾಕ. ನಿಮ್ಗೆ ಅನುಭವ ಚೆನ್ನಾಗಿದೆ.
ಹೌದು
ಅಂದರೆ ನೀವು ಇಷ್ಟು ಅನುಭವದಲ್ಲಿ ನಿಮಗೆ ಇದರಲ್ಲಿ ಹಂದಿ ಸಾಕೋದ್ರಲ್ಲಿ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು?
ಅಣ್ಣ, ಕೆಟ್ಟದು ಅಂತಂದ್ರೆ ಆಫ್ರಿಕನ್ ಸ್ವೈನ್ ಫೀವರ್ ಅಂತ ಒಂದು ಕಾಯಿಲೆ ಇದೆ.
ಹಾಂ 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 ಹಾಂ
ಅದೇನಾದ್ರು ಬಂದು ಅಟ್ಯಾಕ್ ಆಯಿತು ಅಂತಂದ್ರೆ ಆಫ್ರಿಕನ್ ಸ್ವೈನ್ ಫೀವರ್ ಅಂತ ಅಂದ್ಬಿಟ್ಟು, ಅದಕ್ಕೆ ನಾವು ವ್ಯಾಕ್ಸಿನ್ನು ಕಂಡಿಡ್ದಿಲ್ಲ.
ಯಾವುದು ಹೆಸರು ಹೇಳ್ರಿ ಇನ್ನೊಂದ್ಕಿತ. ಹಾಂ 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 ಹಾಂ
ಅಂದರೆ ಪ್ರಯತ್ನದಲ್ಲಿದ್ದಾರೆ, ಇನ್ನೂ ಕಂಡಿಡ್ದಿಲ್ಲ. ಅದೇನಾದ್ರು ಬಂತು ಅಂದರೆ ಇಡೀ ಫಾರಮೇ ಕ್ಲೋಸ್ ಆಗ್ಬಿಡುತ್ತೆ.
ಹ್ಞೂ ಇನ್ನು ಸಾಕೋಕ್ಕೆ ಆಗಲ್ಲ ಅದನ್ನು.
ಅಂದರೆ ಒಂದು ನಿಲ್ಲಿಸ್ಬೇಕು, ಒಂದು ಮೂರು ನಾಲ್ಕು ತಿಂಗಳು ನಿಲ್ಲಿಸ್ಬೇಕು, ಪೂರ್ತಿ ಖಾಲಿ ಮಾಡಿ ಬ್ರೇಕ್ ಡೌನ್ ಮಾಡಬೇಕು.
ಹಾಂ, ಅಂದರೆ ಇವಾಗ ಕೋಳಿ ಜ್ವರ ಅಂತ ಬರ್ತಾ ಇತ್ತಲ್ಲ ಕೋಳಿಗಳಿಗೆ, ಅವಾಗ ಒಂದು ಆರು ತಿಂಗಳು ಒಂದು ವರ್ಷ ಕೋಳಿ ಶೆಡ್ಡು ಕೋಳಿ ಏನೂ ಆಗ್ತಾ ಇರಲಿಲ್ಲ, ಯಾಕಂದರೆ ಅಲ್ಲೇ ಇರ್ತೈತೆ ವೈರಸ್ಸು ಅಂತ.
ಹಾಂ ಹೌದು. ಹ್ಞೂ ಆಗ್ತಿರ್ಲಿಲ್ಲ, ಹೌದು. ಹ್ಞೂ ಇದು ಅಷ್ಟೇ.
ಅದೇ ಥರ ಇದನ್ನು.
ನಮ್ಮದು last one and half two years ಆಯಿತು.
ಹ್ಞೂ ಹ್ಞೂ
ಆವಾಗ ಎಲ್ಲ ಕಡೆನೂ ಬಂದಿತ್ತು ಬಿಡಿ, ಇಲ್ಲೂ ಕೂಡ ಬಂದಿತ್ತು.
ಹ್ಞೂ ಹ್ಞೂ
ನಮ್ದು ಅವಾಗ ಒಂದು ಇಪ್ಪತ್ತು ಲಕ್ಷ ಲಾಸ್ ಆಯಿತು. ಒಂದು ಇನ್ನೂರು ಹಂದಿ ಸತ್ತೋದ್ವು ಅವಾಗ, ಇನ್ನೂರು.
ಅಯ್ಯಯ್ಯೋ, ಎಷ್ಟಂದೆ? ಹಾಂ
ಅವಾಗ ನಾವೊಂದು ಮೂರು ತಿಂಗಳು ನಿಲ್ಲಿಸ್ಬಿಟ್ಟಿದ್ವಿ.
ಹ್ಞೂ
ನಿಲ್ಲಿಸ್ಬಿಟ್ಟು ತಿರ್ಗಿ ಆಮೇಲೆ ಮತ್ತೆ ಹತ್ತು ಮರಿ ತಂದು ಟ್ರಯಲ್ ನೋಡಿ, ಹಾಂ ನೋಡಿ ಅದೊಂದು ಎರಡು ತಿಂಗಳು ಏನೂ ಆಗದಿದ್ಮೇಲೆ ಮತ್ತೆ ನಾವು ಎಲ್ಲ ಕಂಟಿನ್ಯೂ ಮಾಡಿದ್ದು.
ಹ್ಞೂ ಫಸ್ಟು ಟ್ರಯಲ್ ನೋಡಿ ಅದು ಏನಾಯಿತು. ಹ್ಞೂ ತಿರ್ಗಿ ಆಮೇಲೆ ಕ್ಲೀನ್ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಂಡ್ರ ನೀವೆಲ್ಲ ಪೂರ್ತಿ?
ಹೌದು, ಎಲ್ಲ ಒಂದ್ಸತಿ ಸ್ಪ್ರೇಗಳು ಮಾಡಿ. ಈಗೂ ಅಷ್ಟೇ
ಅದು ಹೆಂಗೆ ಬರ್ತೈತೆ? ಹಂದಿಗೆ ಮಾತ್ರ ಬರೋದಾ ಇಲ್ಲ ಏನದು ಆ ಮರಿಗಳಿಂದ ಬರ್ತೈತೆ ಏನಾನ?
ಆ ಹಂದಿ ಮಾತ್ರ ಬರೋದು, ಮರಿಯಿಂದ ಅಂತಲ್ಲ. ಈಗ ನಾಗಾಲ್ಯಾಂಡ್ ಕಡೆಯಿಂದೆಲ್ಲ ಬೇರೆ ಬೇರೆ ಕಡೆಯಿಂದ, ಕೇರಳ ಕಡೆಯಿಂದ ಎಲ್ಲ ಗಾಡಿಗಳು ಬರ್ತಾವಲ್ಲ, ಅಲ್ಲೇನಾದ್ರು ಇನ್ಫೆಕ್ಷನ್ ಇದ್ದು ಆ ಗಾಡಿಗಳಲ್ಲಿ ಇಲ್ಲಿ ಲೋಡ್ ತುಂಬೋದಿಕ್ಕೆ ಬಂದಿರ್ತವೆ.
ಹಾಂ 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 ಗೊತ್ತಾಯ್ತು, ಈ ಗಾಡಿಗಳಿಂದ.
ಹಾಂ ಹೌದು. ನಾವೇನು ಡಿಸ್ಇನ್ಫೆಕ್ಷನ್ ಫ್ರೇ ಸ್ಪ್ರೇ ಮಾಡಿಲ್ಲ ಅಂತಂದರೆ ಅದು ಇಲ್ಲೆಲ್ಲ ವೈರಸ್ ಸ್ಪ್ರೆಡ್ ಆಗ್ತಾ ಇರುತ್ತೆ ಅದು.
ಹ್ಞೂ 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 ಇವಾಗ ನೀವು ಸಾಕೋದ್ರಿಂದ ಆ ಅಕ್ಕಪಕ್ಕ ಹಳ್ಳಿಗಳವರು ಏನಾನ ಅಂದರೆ ಸ್ಮೆಲ್ಲು ಈ ಥರ ಏನೋ ಅಬ್ಜೆಕ್ಷನ್ ಮಾಡ್ತಾವ್ರ ನಿಮಗೆ?
ಏನಿಲ್ಲ, ಇದು ಊರಿಂದ ದೂರ ಇದೆಯಲ್ಲ, ಆ ಥರ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಕ್ಲೀನ್ ಮಾಡಿಬಿಟ್ರೆ ಏನೂ ಇರಲ್ಲ.
ಹ್ಞೂ
ನಮ್ಗೆ ಬೆಳಗ್ಗೆ ಕರೆಂಟ್ ಇದ್ದರೆ ಬೇಗ ಕ್ಲೀನ್ ಮಾಡ್ತೀವಿ. ಈಗ ಮಧ್ಯಾಹ್ನ ಕರೆಂಟ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ.
ಹ್ಞೂ ಸಿಂಗಲ್ಲ ಏನಿದು ಕರೆಂಟ್?
ಹೌದು, ಶಿಫ್ಟ್ ಕರೆಂಟ್ ಇದು.
ಶಿಫ್ಟ್ ಕರೆಂಟು, ಹೌದು.
ಹೌದು, ನಮ್ಗೆ ಇಲ್ಲಿ ಟ್ವೆಂಟಿ ಫೋರ್ ಅವರ್ ಲೈನ್ ಇಲ್ಲ.
ಅಲ್ಲ, ಕೆಲವರು ವಾಸನೆ ಇವಾಗ ಊರಲ್ಲಿ ಕಂಪ್ಲೇಂಟ್ ಕೊಡೋದು, ತಿರ್ಗಿ ಆಮೇಲೆ ಇಲ್ಲಿ ಏನಾದರೂ ನಿಮ್ಗೇನು ತೊಂದರೆಗಳು ಆಗ್ತಾವ ನೈಟ್ ಹೊತ್ತಾಗಲಿ, ಇಲ್ಲ ಯಾರನ್ನ ಬರೋದು ನಿಮಗೆ?
ಏನು ತೊಂದರೆ ಏನಿಲ್ಲ, ಏನಿಲ್ಲ ಏನಿಲ್ಲ ಇಲ್ಲ. ಸದ್ಯಕ್ಕೆ ಇದುವರೆಗೂ ಆ ಥರ ಏನು ತೊಂದರೆ ಕಾಣಿಸಿಲ್ಲ.
ಹಾಂ ಹಾಂ
ಇನ್ನು ಇಲ್ಲಿ ಮೇಡಳ್ಳಿ ಹತ್ರ ಒಂದು ಫಾರಮ್ ಇದೆ ಪಕ್ಕದಲ್ಲಿ, ಅದರಲ್ಲಿ ಒಂದ್ಸಲಿ ಕಳ್ತನ ಆಗಿತ್ತು.
ಹ್ಞೂ ಏನು ಹಂದಿಗಳು ಕಳ್ತನ?
ಹೌದು, ಎಂಬತ್ತಂದು ಕಳ್ತನ ಮಾಡಿದ್ರು.
ಅಲ್ಲ ರೀ, ಹಂದಿಗಳು ಕಳ್ತನ ಮಾಡ್ತಾರೇನ್ರಿ? ಹಾಂ
ಹೌದೌದೌದು, ಸುಮಾರು ಕಂಪ್ಲೇಂಟ್ಗಳೆಲ್ಲ ಆಗಿದಾವೆ. ಅಂದರೆ ಇದು
ಹಾಂ
ಯಾವುದೋ ಊರು ಹೊಸಳ್ಳಿ ಅಂತ ಬರುತ್ತೆ ಅಲ್ಲಿ, ಅಲ್ಲಲ್ಲ ಬೆಂಗಳೂರು ಸೈಡು.
ಇದು ಗುಂಡಂಗೆರೆ ಸಳ್ಳಿನ? ಹಾಂ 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 ಹಾಂ
ಅಲ್ಲಿ ಒಬ್ರಿಗೆ ಹೊಡೆದ್ಬಿಟ್ಟೆ ಎತ್ಕೊಂಡು ಹೋಗ್ಬಿಟ್ಟಿದ್ರು.
ಹ್ಞೂ
ಆಫ್ ಮಾಡಿದ್ರು, ಕೇಸೇ ಬುಕ್ ಆಗಿ ಅವಾಗ ಕಳ್ಳರನ್ನೆಲ್ಲ ಹಿಡಿದು ಜೈಲ್ಗೆ ಹಾಕಿದ್ರು ಅವಾಗ.
ಅವಾಗ
ಹೌದು, ಆ ಥರ.
ಅಂದರೆ ಇವಾಗ ನೋಡ್ಕೊ ಐತಲ್ಲ ಸಿ ಸಿ ಕ್ಯಾಮ್ರಾ ಎಲ್ಲ ಹಾಕ್ಸಿದ್ದೀರ?
ಕ್ಯಾಮ್ರಾ ಎಲ್ಲ ಇದೆ, ಸೋಲಾರ್ ಕ್ಯಾಮ್ರಾಗಳಿದ್ದಾವೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಏನಿಲ್ಲ, ಏನು ತೊಂದರೆ ಇಲ್ಲ.
ಇಲ್ಲಿ ಹುಡುಗರು ಇದ್ದೇ ಇರ್ತಾರೆ.
ಏ ಹುಡುಗರು ಬಿಡ್ರಿ, ಒಂಥರ ಭೀಮ್ ಭೀಮ್ರು ಇದ್ದಂಗೆ ಅವ್ರವರು.
ಎರಡು ಎರಡು ಗಂಟೆವರೆಗೂ ಗಾಡಿ ಮತ್ತೆ ಹುಡುಗರು ಎಲ್ಲ ಇಲ್ಲೇ ಇರ್ತಾರೆ.
ಹಾಂ ಹಾಂ ಹಾಂ
ಎರಡು ಗಂಟೆ ಮೇಲೆ ಅವ್ರು ಊಟಕ್ಕೆ ಹೋಗೋದು. ಎರಡು ಗಂಟೆ ಮೇಲೆ ಈ ಕಡೆ ಅಕ್ಕಪಕ್ಕ ಕೋಳಿ ಫಾರಮ್ಗಳವರು, ಈ ತೋಟಕ್ಕೆ ಬರೋರು ಅವರೆಲ್ಲ ಓಡಾಡ್ತಿರ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ಏನು ತೊಂದರೆ ಇಲ್ಲ, ಧೈರ್ಯ.
ಯಾರು ಹೇಳಲ್ಲ ಈ ರೋಡಲ್ಲಿ ಓಡಾಡ್ಬೇಕಾದ್ರೆ ಈ ವಾಸನೆ ಅದು ಇದು ಅಂತ?
ಇಲ್ಲ ಇಲ್ಲ, ಏನು ಏನಿಲ್ಲ, ಆ ಥರ ಯಾರು ಏನು ಮಾತಾಡೋಲ್ಲ, ಇಲ್ಲ.
ಯಾರು ಏನೂ ಇಲ್ಲ.
ಹಾಂ, ಹೆಂಗೋ ಅಣ್ಣ ನಿಮ್ಗೆ ಒಳ್ಳೇದಾಗಲಿ.
ನಾವು ಅದಕ್ಕೆ ಯಾರಾದರೂ ಬಂದಾಗ, ಹೊಸಬ್ರು ಬಂದಾಗ ಸಡನ್ ನಾವು ಫಾರಂ ಒಳಗಡೆ ಬಿಡಲ್ಲ, ಅದೇ ರೀಸನ್ ಇಂದಾನೆ.
ಹ್ಞೂ ಹಾಂ ಹಾಂ ಹಾಂ
ಈಗ ಯಾಕಂದ್ರೆ ಈಗ ಕುರಿ ಶೆಡ್ ಹತ್ರ ಹೋಗಿರ್ತಾರೆ, ಇಲ್ಲ ಮೇಕೆ, ಹಸು, ಕೋಳಿ ಎಲ್ಲಾದ್ರೂ ಹೊರಗಡೆ ಓಡಾಡಿರ್ತಾರೆ ಅವರು.
ಹಾಂ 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 ಹೌದೌದೌದು
ಈಗ ಬಟ್ಟೆ ಬದಲಾಯಿಸ್ತಾರೆ, ಸ್ನಾನ ಮಾಡ್ತಾರೆ, ಸ್ಲಿಪ್ಪರ್ಗಳು ತೊಳೆದಿರಲ್ಲ, ಆ ಸ್ಲಿಪ್ಪರಲ್ಲಿ ಇರುತ್ತೆ ವೈರಸ್.
ಹೌದೌದೌದು. ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲಿ ಬಂದಾಗ ನಮ್ಗೆ ಬೇಗ ಗೊತ್ತಾಗಲ್ಲ, ಒಂದಕ್ಕೊಂದಕ್ಕೆ ಒಂದಕ್ಕೊಂದಕ್ಕೆ ಸ್ಪ್ರೆಡ್ ಆಗ್ತಾ ಇರುತ್ತೆ, ಬೇಗ ಕಂಟ್ರೋಲು ಮಾಡೋಕ್ಕಾಗಲ್ಲ.
ಹ್ಞೂ
ಅವ ನಮ್ಗೆ ಲಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಯಾರನ್ನೂ ಬಿಡೋದಕ್ಕೆ ಹೋಗಲ್ಲ.
ಓ, ನಾವು ಬಂದಿದ್ದು ನಮಗೇನು ವೈರಸ್ ಆಗಲ್ಲ,
ಇಲ್ಲ, ನಿಮ್ಗೇನಾಗಲ್ಲ.
ನಮಗೇನು ವೈರಸ್ ಏನು ಅಟ್ಯಾಕ್ ಆಗಲ್ಲ.
ಇಲ್ಲ ಇಲ್ಲ, ಮನುಷ್ಯರಿಗೆಲ್ಲ ಏನು ಅಂಥದ್ದು ತೊಂದರೆ ಇಲ್ಲ.
ಹ್ಞೂ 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 ಪ್ರಾಣಿಗಳಿಂದ ಪ್ರಾಣಿ.
ಅಂದ್ರೆ ಆ ಪ್ರಾಣಿಗಳು ಸೆನ್ಸಿಟಿವ್ ಅಲ್ವಾ ಅವು, ಹಂಗಾಗಿ ಇದಾಗ್ಬಿಡುತ್ತೆ, ಬೇಗ ಅಬ್ಸರ್ವ್ ಆಗುತ್ತೆ ಅದಕ್ಕೆ.
ಹಾಂ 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 ಹೌದಾ?
ಹ್ಮ್.
ಲೇಬರ್ ಮೇಂಟೆನೆನ್ಸ್ ಕಷ್ಟ ಹಂಗಾರೆ.